ಓಂ ಶ್ರೀ ರಾಘವೇಂದ್ರ ಸ್ವಾಮಿ ನಮಃ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ. ಫ್ರೆಂಡ್ಸ್, ನನ್ನ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಆದಷ್ಟು ಲೈಕ್ ಮಾಡಿ ಫ್ರೆಂಡ್ಸ್. ಇವತ್ತಿನ ರಾಯರ ಬಗ್ಗೆ ಹೇಳಬೇಕಾದ ವಿಷಯ ಏನೆಂದರೆ, ನನ್ನ ಜೀವನದಲ್ಲೇ ನಡೆದಂತಹ, ನನ್ನ ಕನಸಿನಲ್ಲಿ ಬಂದಂತಹ ರಾಯರ ಪವಾಡವನ್ನು ನಿಮ್ಮ ಜೊತೆ ಹಂಚಿಕೊಳ್ಳುತ್ತಿದ್ದೇನೆ. ಫ್ರೆಂಡ್ಸ್, ಊರಿನ ಹಬ್ಬ ಇತ್ತು. ಆ ಹಬ್ಬದಲ್ಲಿ ಗ್ರಾಮ ದೇವತೆಯನ್ನು ಊರಿನಲ್ಲಿ ಮೆರವಣಿಗೆ ಮಾಡುತ್ತಾರೆ. ನಮ್ಮ ಮನೆಗಳ ಹತ್ತಿರನೇ ಗ್ರಾಮ ದೇವತೆಗಳನ್ನು ಮೆರವಣಿಗೆ ಮಾಡಿಕೊಂಡು ಬಂದು ನಮ್ಮ ಮನೆಯ ಹತ್ತಿರ ಬಂದಾಗ ನಾವು ಮನೆಯಲ್ಲಿ ಆರತಿಯನ್ನು ಕೊಡಬೇಕು. ಹೂವು, ಹಣ್ಣು, ಕಾಯಿ, ಕರ್ಪೂರ ಎಲ್ಲನೂ ನಮ್ಮ ಮನೆ ಬಾಗಿಲಿಗೆ ಬಂದಾಗ ನಾವು ದೇವರಿಗೆ ಆರತಿಯನ್ನು ಬೆಳಗಬೇಕು, ಪೂಜೆ ಮಾಡಿಸಬೇಕು. ಹಾಗೆ ನಮ್ಮ ಮನೆ ಹತ್ತಿರ ಬಂತು. ನಾನು ಹೂನಾರ ತರಿಸಿದೆ. ಅದನ್ನು ದೇವಿ ವಿಗ್ರಹದ ಮೇಲೆ ಹಾಕಬೇಕೆಂಬ ತುಂಬ ಆಸೆ ಇತ್ತು. ಅದನ್ನು ಹಾಕಲಿ ಎಂದು ಅಲ್ಲಿ ಪೂಜೆ ಮಾಡುತ್ತಿದ್ದಂತಹ ಅವ್ರಿಗೆ ಕೊಟ್ಟೆ. ಅವರು ಹಿಂಗೆ ಜಂಪ್ ಮಾಡಿ ಹಾಕಿದ್ರು. ಅದು ತುದೀಲಿ ಕೂತಿತ್ತೋ ಏನೋ. ನಮ್ಮ ಮನೆ ಬಿಟ್ಟು ನಮ್ಮ ಎದುರುಗಡೆ ಮನೆಯವರ ಹತ್ತಿರ ಆ ದೇವರು ಪೂಜೆಗೆ ಅಂತ ಹೋದಾಗ ಅಲ್ಲಿ ನಾವು ಹಾಕಿದಂತಹ ಹೂನಾರ ಬಿದ್ದೋಯಿತು. ಆ ಬಿದ್ದ ಹೂನಾರವನ್ನು ಅವರು ಪೂಜಾರಿಗಳು ಅವರಿಗೆ ಕೊಟ್ಟು ಬಿಟ್ಟರು. ನನಗೆ ತುಂಬ ಬೇಜಾರಾಗೋಯಿತು. ಏನಕ್ಕಪ್ಪ ಅಂತ ಅಂದರೆ, ದೇವರಿಗೆ ಅಂತ ತರಿಸಿದಂತಹ ಹಾರ ದೇವರ ಹತ್ರ ಒಂದು 5 ನಿಮಿಷನೂ ಇರಲಿಲ್ವಲ್ಲ, ದೇವರ ತಲೆ ಮೇಲೆ ಒಂದು 5 ನಿಮಿಷನೂ ಇರಲಿಲ್ವಲ್ಲ, ಸುಮ್ಮನೆ ತರಿಸಿದ್ದು ವೇಸ್ಟ್ ಆಯಿತು ಅಂತ ಅನ್ನಿಸ್ತು. ಅವತ್ತೆಲ್ಲ ಮನಸ್ಸು ತುಂಬ ಬೇಜಾರಾಗಿತ್ತು. ಅವತ್ತು ನೈಟು ನನ್ನ ಕನಸಿನಲ್ಲಿ, ಅಂದರೆ ಬೆಳಗಿನ ಜಾವ ಒಂದು 5 ಗಂಟೆ ಇರ್ಬೋದು, ಆವಾಗ ಕನಸಿನಲ್ಲಿ ತುಂಬ ಮನಸ್ಸು ಕೊರಗುತ್ತಾ ಇತ್ತು. ಥೂ, ನಾವು ಯಾವ ದೇವ್ರು ಮಾಡಿ ಏನು ಪ್ರಯೋಜನ, ಇಷ್ಟೆಲ್ಲ ಭಕ್ತಿಯಿಂದ ಇಷ್ಟೆಲ್ಲ ಮಾಡಿದ್ರೂ ನಮ್ಮ ಮನೆ ಹೂವು ದೇವ್ರ ತಲೆ ಮೇಲೆ ಸ್ವಲ್ಪ ಹೊತ್ತು ಇರಲಿಲ್ಲ. ನಮ್ಮ ಮನೇಲಿ ಪೂಜೆ ಮಾಡಿಸ್ಕೊಂಡು ಎದುರುಗಡೆ ಮನೆಗೆ ಹೋದ ತಕ್ಷಣ ಅಲ್ಲಿ ಬಿದ್ದೋಯ್ತಲ್ಲ, ಆ ಹುಡುಗ ಸರಿಯಾಗಿ ಹೂವಿನಾರ ಸರಿಯಾಗಿ ಹಾಕಿಲ್ಲ ಅಂತ ಅನ್ನಿಸ್ತಾಯಿತ್ತು ಅಂತ ನನ್ನ ಮನಸ್ಸು ಕೊರಗ್ತಾ ಇತ್ತು. ಆವಾಗ ಕನಸಿನಲ್ಲಿ ಫಸ್ಟು ಮೊದಲು ನನ್ನ ಕನಸಿನಲ್ಲಿ ಶ್ರೀನಿವಾಸ ಸ್ವಾಮಿ, ಶ್ರೀರಾಮನ ರೂಪ, ಹಾಗೆ ಶ್ರೀ ಶ್ರೀ ವೆಂಕಟೇಶ್ವರನ ರೂಪ ಹಾಗೆಯೇ ನನ್ನ ಕನಸಿನಲ್ಲಿ ಬಂತು. ಅದು ಒಂದೆರಡು ನಿಮಿಷ ಹಾಗೆಯೇ ನನ್ನ ಕನಸಿನಲ್ಲಿ ಹಾಗೆಯೇ ಶಿಲೆ ರೂಪದಲ್ಲಿ, ಹೂನಾರ, ಹೂವು ಯಾವುದೇ ಥರದ್ದೇನೂ ಇಲ್ಲ, ಶಿಲೆ ರೂಪದಲ್ಲಿ ಕಾಣಿಸ್ತು. ಆಮೇಲೆ ಅದು ಮಾಯ ಆಯಿತು. ಅದು ಮಾಯ ಆದ ತಕ್ಷಣ ನನಗೆ ರಾಯರು ಕಂಡರು.
ಆಮೇಲೆ ನನಗೆ ಏನಿದು ಅಂದ್ಬಿಟ್ಟು ಹಿಂಗೆ ಕಣ್ಣು ಬಿಟ್ಟು ನೋಡ್ತೀನಿ. ಆವಾಗ ಟೈಮ್ ಒಂದು ಸ್ವಲ್ಪ ಒಂದು 5:15 ಆಗಿರ್ಬೋದು. ಆಮೇಲೆ ಅಯ್ಯೋ ಇನ್ನೂ ಬೆಳಕಾಗಿಲ್ಲ ಅಂದ್ಬಿಟ್ಟು ಮತ್ತೆ ಮಲ್ಕೊಂಡೆ. ಮತ್ತೆ ನನಗೆ ರಾಯರು ಕಂಡರು. ಏನು ಮಾತು ಏನೂ ಆಡಿಲ್ಲ, ಸುಮ್ಮನೆ ಪ್ರತಿಬಿಂಬ ಅಷ್ಟೇ ಕಂಡಿದ್ದು. ಆಮೇಲೆ ನಾನು ಬೆಳಗ್ಗೆ ಎದ್ದೆ, ಏನಿದು ಹೀಗಾಯ್ತಲ್ಲ ಅಂತ ಅಂದ್ಕೊಂಡೆ. ಕೆಲಸ ಎಲ್ಲ ಮುಗಿಸ್ದೆ, ಸ್ವಲ್ಪ ಹೊತ್ತು ಸುಮ್ಮನೆ ಕೂತ್ಕೊಂಡೆ. ರಾತ್ರಿ ಏನು ಹಿಂಗೆ ಕನಸು ಬೀಳ್ತಲ್ಲ ಅಂತ ಅಂದ್ಕೊಂಡೆ. ಓ, ನಿನ್ನೆ ಗ್ರಾಮ ದೇವತೆ ಬಂದಾಗ ಈ ಥರ ಬೇಜಾರು ಮಾಡಿಕೊಂಡೆ ಅಲ್ವಾ, ನೀನು ಬೇಜಾರು ಮಾಡ್ಕೋಬೇಡ, ನಿನ್ನ ಪಾಲಿಗೆ ನಾವಿದ್ದೀವಿ ಎಂದು ಹೇಳಲು ದೇವರು ನನಗೆ ರಾಯರು ಮತ್ತು ಶ್ರೀನಿವಾಸ ದೇವರು ಇಬ್ಬರೂ ನನಗೆ ದರ್ಶನ ಕೊಟ್ಟಿದ್ದಾರೆ ಅಂತ ಅನಿಸುತ್ತೆ ಅಂತ ನಾನೇ ತಿಳ್ಕೊಂಡು ತುಂಬ ಖುಷಿಪಟ್ಟೆ. ಆದ್ರೂ ನನಗೆ ಏನಾದರೂ ಪೂಜೆ ಗೀಜೆ ಮಾಡುವಾಗ ಏನಾದರೂ ಸ್ವಲ್ಪ ಏನಾದರೂ ಅಡೆತಡೆ ಆದರೆ ತುಂಬ ತುಂಬ ಬೇಜಾರಾಗುತ್ತೆ. ನಾನು ಏನು ಅಂದ್ಕೊಂಡಿದ್ದೀನೋ ಅಷ್ಟರ ಮಟ್ಟಿಗೆ ನಾನು ಪೂಜೆ ಮಾಡಲೇಬೇಕು. ಹಾಗಾಗಿ ನನಗೆ ಅದು ತುಂಬ ಮನಸ್ಸಿಗಂತೂ ತುಂಬ ಬೇಜಾರಾಗಿತ್ತು. ನನ್ನ ಕನಸಿನಲ್ಲಿ ರಾಯರು ಮತ್ತು ಶ್ರೀನಿವಾಸ ಸ್ವಾಮಿಗಳು ಇಬ್ಬರೂ ಬಂದು ದರ್ಶನ ಕೊಟ್ಟಿರುವುದಕ್ಕೆ ನನಗೆ ತುಂಬ ತುಂಬ ಸಂತೋಷ ಆಯಿತು. ಈ ವಿಷಯವನ್ನು ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೋತಾ ಇದ್ದೀನಿ. ಮಾಡ್ಕೊಳ್ಳೋಕ್ಕೂ ನಂಗೆ ತುಂಬ ಖುಷಿಯಾಗುತ್ತೆ. ನನ್ನ ವಿಡಿಯೋ ಇಷ್ಟ ಆದಲ್ಲಿ ನೀವು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಶೇರ್ ಮಾಡಿ ಫ್ರೆಂಡ್ಸ್. ಶ್ರೀ ರಾಯರು, ಶ್ರೀ ರಾಘವೇಂದ್ರ ಸ್ವಾಮಿಗಳು ನಿಮಗೂ ಒಳ್ಳೆಯದು ಮಾಡಲಿ. Thank you, thank you so much friends.